ಇವರೇನಾದರೂ ಬೇಕು ಅಂತ ಮಾಡಿದರೆ ಬಿ ಆರ್ ಪಾಟೀಲ್ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಸರ್ಕಾರಕ್ಕೆ ಇರುಸು ಮುರುಸು ಮಾಡುವಂಥ ವ್ಯಕ್ತಿಗಳನ್ನು ಇಟ್ಕೊಂಡು ಇವರು ಸರ್ಕಾರ ನಡೆಸ್ತಾರೆ ಅಂತ ಹೇಳಿದ್ರೆ ಇಲ್ಲ, ಸತ್ಯ ಇರಬೇಕಿದು. ಜಮೀರ್ ಅಹಮದ್ನ PA ಮಾಡಿರುವಂಥದ್ದು ಆಪ್ತ ಕಾರ್ಯದರ್ಶಿ ಭ್ರಷ್ಟಾಚಾರ ಮಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಣ ತಗೊಂಡು ಮನೆಗಳನ್ನು ರಿಲೀಸ್ ಮಾಡಿದ್ದಾರೆ. ನನ್ನ ಕಾಗದಕ್ಕೆ ಯಾವುದೇ ಕಿಮ್ಮತ್ತಿಲ್ಲ ಅಂತ ಹೇಳಿರೋದು ಕೂಡ ಅದನ್ನು ಹೇಳಿಕೆಯನ್ನು ನಾನು ಹೇಳಿರೋದು ಸತ್ಯ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಈ ಸರ್ಕಾರ ನಂಬರ್ 1 ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಆಂತರಿಕ ಕಚ್ಚಾಟ ಗಗನಕ್ಕೇರಿದೆ. ಸಿದ್ದರಾಮಯ್ಯನವರು ಯಾವುದೇ ಕ್ರಮ ತಗೊಳ್ತಿಲ್ಲ. ನಾನು ಈ ಕೂಡಲೇ ಆಗ್ರಹ ಮಾಡ್ತೇನೆ, ಜಮೀರ್ ಅಹಮದ್ ಕೂಡಲೇ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ DC ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ, CEO ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ. ಈ ಸರ್ಕಾರ 2 ವರ್ಷದಲ್ಲಿ ದೇಶ ಕಂಡರಿಯದ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಪದೇ ಪದೇ ಸಿದ್ದರಾಮಯ್ಯನವರು ನರೇಂದ್ರ ಮೋದಿಯವ್ರ ಮೇಲೆ ಆರೋಪಗಳನ್ನು ಮಾಡ್ತಾರೆ, ಅವರ ವ್ಯಕ್ತಿತ್ವದ ಮೇಲೆ ಆರೋಪವನ್ನು ಮಾಡ್ತಾರೆ. ಇವತ್ತು ನಾನು ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ದೇನೆ, ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಮಂತ್ರಿಗಳಾಗಿದ್ದಂಥವ್ರು, ನಿಮ್ಮ ಹಿರಿಯ ಶಾಸಕರಾಗಿರೋಂಥವ್ರು ಆರೋಪವನ್ನು ಮಾಡ್ತಿರ್ಬೇಕಾದ್ರೆ ನಿಮ್ಮ ಕಣ್ಣಿಗೇನು ಕಣ್ಣು ಮುಚ್ಕೊಂಡಿದ್ದೀರಾ, ಇಲ್ಲ ನಿಮ್ಮ ಕಣ್ಣಿಗೇನಾದ್ರು ಕಾಮಾಲೆ ರೋಗ ಬಂದಿದೆಯಾ? ದಯವಿಟ್ಟು ಒಂದು ಸರ್ಕಾರ ನಡೆಸುವಂಥ ಒಬ್ಬ ಮುಖ್ಯಮಂತ್ರಿಗಳು ಇಂಥ ವಿಷಯಗಳು ಬಂದಾಗ, ಬಡವರಿಗೆ ಮನೆ ಕೊಡುವಂಥ ವಿಷಯ ಬಂದಾಗ ಭಾಳ ಸೀರಿಯಸ್ ಆಗಿ ತಗೊಂಡು ಇದನ್ನು ಆ್ಯಕ್ಷನ್ ಮಾಡಿದ್ರೆ ಅವರು ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಅಂತ ಜನ ಭಾವಿಸ್ತಾರೆ.